ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬರೀ ರೈಲ್ವೆದೇ ಹೇಳಂತಂದ್ರೆ ಎಲ್ಲಾನೇ ಹೇಳಂತ.
ಎಲ್ಲನೇ. ಈಗ ನಮ್ಮ ಮುಂದೆ ಬೀದರ್ ಸಂಸದರಾಗಿರ್ತಕ್ಕಂಥ ಯುವ ಉತ್ಸಾಹಿ ತರುಣ, 26ನೇ ವಯಸ್ಸಿನಲ್ಲಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂತಹ ಸಾಗರ್ ಈಶ್ವರ್ ಖಂಡ್ರೆ ಅವರ ಮುಂದಿದ್ದಾರೆ. ಅವರು ಈಗ ಈವರೆಗೆ ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು ಏನು ಅಂತ ಶಾರ್ಟ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ.
ಈಗ ವಿಶೇಷವಾಗಿ ಎಲ್ಲಕ್ಕಿಂತ ಮುಖ್ಯವಾದ ನಾವೇನು ಅಂತಂದ್ರೆ PMAY Gramin ಯೋಜನೆ ಅಡಿಯಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ 55,000ಕ್ಕಿಂತ ಜಾಸ್ತಿ ಮನೆಗಳು ಟಾರ್ಗೆಟ್ ಬಂದಿದೆ. ಅದರಲ್ಲಿ 25,000ಕ್ಕಿಂತ ಜಾಸ್ತಿ ಮನೆಗಳು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಎಲ್ಲ ಬಡವರಿಗೆ ಮನೆ ಕಟ್ಟುವುದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದ್ರ ಜೊತೆ ಸರ್ವೆ ಕೂಡ ನಡೀತಾ ಇದೆ PMAYದು. ಆ ಸರ್ವೆಯಲ್ಲೂ ಕೂಡ ಯಾರ್ಯಾರು ಮನೆ ಹಾಕಿದೆ 1 ಲಕ್ಷಕ್ಕಿಂತ ಮೇಲ್ಪಟ್ಟು ಸರ್ವೆ ಬಂದಿದೆ. ಇದನ್ನು ಕೂಡ ನಾವು ವಿಶೇಷವಾಗಿ ಮೀಟಿಂಗ್ ಮಾಡಿ ಎಷ್ಟೈತೋ ಅಷ್ಟು ಜಾಸ್ತಿ ಎಲ್ಲ ಕಡೆ ಹೋಗಿ ಸೈಟ್ ಲಿಸ್ಟ್ ಮತ್ತೆ ಯಾರ್ಯಾರ ಹತ್ರ ಮನಿನೇ ಇಲ್ಲ ಅಂತವ್ರು ನೀವು ಸರ್ವೆ ಮಾಡಿ ಅಂತ ನಾವು ಹೇಳಿದ್ದು. ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಜಾಸ್ತಿ ರೀತಿಯಲ್ಲಿ ಬರುತ್ತೆ. ಅದ್ರ ಜೊತೆ ಬೇರೆ ಬೇರೆ ರೈಲ್ವೆಯಲ್ಲಿ ಈಗಾಗಲೇ ನಮ್ಮ ಇಡೀ ಕ್ಷೇತ್ರದಲ್ಲಿ 100 ಕೋಟಿಗಿಂತ ಜಾಸ್ತಿ ಕೆಲಸ ಈಗಾಗಲೇ ನಡೀತಾ ಇದೆ. ರೈಲ್ವೆ ಅಂಡರ್ ಬ್ರಿಡ್ಜ್ ಇರ್ಬೋದು, ಓವರ್ ಬ್ರಿಡ್ಜ್ ಇರ್ಬೋದು. ಈಗ ಉದಾಹರಣೆಗೆ ನಮ್ಮ ಭಾಲ್ಕಿಯಲ್ಲೂ ಕೂಡ ROB ಒಂದು ಅವಶ್ಯಕತೆ ಇದೆ. ಇದು ರೈಲ್ವೆ ಡಿಪಾರ್ಟ್ಮೆಂಟ್ ನೆಲ್ಲ NH department ಮಾಡಬೇಕಾಗಿದೆ. ಗಡ್ಕರಿ ಸರ್ಗೂ ಕೂಡ ಈಗಾಗಲೇ ಮಾತಾಡಿದ್ದೀನಿ. ಅದನ್ನು ಕೂಡ ಏನು ಡಿಸೈನ್ ಇದೆ, ಪ್ರಪೋಸಲ್, ಅದು ಕೂಡ ರೆಡಿ ಆಗ್ತಾ ಇದೆ. ಅದ್ರ ಜೊತೆ ಶೈಕ್ಷಣಿಕ ಸಾಲ ನಮ್ಮ
ಬೀದರ್ ನಾಂದೇಡು ಮತ್ತು ಬೀದರ್ ಬಸವ ಕಲ್ಯಾಣ ಅದನ್ನು ಕೂಡ ಪ್ರಪೋಸಲ್.
ವಿದ್ಯಾರ್ಥಿಗಳಿಗೆ ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಎಷ್ಟೋ ಜನರಿಗೆ ಫೀಸ್ ಕಟ್ಟಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದಕ್ಕೆ ಮುಂಚೆ ನಾನು ಬರೋಕ್ಕಿಂತ ಮುಂಚೆ ನಮ್ಮ ಶೈಕ್ಷಣಿಕ ಸಾಲ ಟಾರ್ಗೆಟು 22 ಕೋಟಿ ಇತ್ತು. ಈಗ ಸುಮಾರು 100 ಕೋಟಿಯಷ್ಟು ಶೈಕ್ಷಣಿಕ ಸಾಲ ಕೂಡ ನಾವು ಟಾರ್ಗೆಟ್ ಇಟ್ಟಿದ್ವಿ. ಈ ವರ್ಷ 100 ಕೋಟಿ ತನಕ ನಾವು ಎಲ್ಲರಿಗೂ ಶೈಕ್ಷಣಿಕ ಸಾಲ ಕೂಡ ಕೊಡ್ತೀವಿ. ಬೀದರ್ ನಾಂದೇಡ್ದು ಕೂಡ ಏನು ಅಪ್ರೂವಲ್ ಆಗಿದೆ, ರಾಜ್ಯ ಸರ್ಕಾರದ ವತಿಯಿಂದ ಕೂಡ ನಾನು ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನನಗೆ KKRDB ವತಿಯಿಂದ ಕೂಡ 5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ಇಡೀ ನಮ್ಮ ಚಿಂಚೋಳಿ ಕ್ಷೇತ್ರಕ್ಕೆ ನಾನು 5 ಕೋಟಿ ರೂಪಾಯಿ ರೋಡಿನ ಸಲಕ್ಕೆ ನಾನು ಇಟ್ಟಿದ್ದೀನಿ. ಈ ರೀತಿಯಲ್ಲಿ ಸಾಕಷ್ಟು ಬೇರೆ ಎಲ್ಲ ಟೂರಿಸಂ ಇರ್ಬೋದು, ಟೂರಿಸಂ ಅಲ್ಲಿ ಬೀದರ್ ಪಾಪ್ನಾಶ್ ಇರ್ಬೋದು, ಪಾಪ್ನಾಶ್ ಈಗಾಗಲೇ ರಿಲೀಸ್ ಆಗಿದೆ. ಹಳೆ ಸಂಸದರು ಆ ಪಾಪ್ನಾಶ್ ದೇವಸ್ಥಾನ ಆಡ್ ಮಾಡಿರ್ಬೋದು, ಆದ್ರೂ ಕೂಡ ನನ್ನ ಅವಧಿಯಲ್ಲಿ ನಾನು ಹೋಗಿ ನಮ್ಮ ಗಜೇಂದ್ರ ಸಿಂಗ್ ಶೇಖಾವತ್ ಸರ್ ಜೊತೆ ಫಾಲೋ ಅಪ್ ಮಾಡಿ ನಾನು ಹೋಗಿ ಫಾಲೋ ಅಪ್ ಮಾಡಿ ಅದನ್ನು ನಾನು ಬಿಡುಗಡೆ ಮಾಡಿಸ್ಕೊಂಡು ತಂದಿದ್ದೀನಿ. ಅದ್ರ ಜೊತೆ 22 ಕೋಟಿ ಇದೆ.
ಎಷ್ಟು ಸರ್?
ಜೊತೆ ಬೀದರ್ ಫೋರ್ಟ್ ಕೂಡ 22 ಕೋಟಿ ರೂಪಾಯಿ ಈಗಾಗಲೇ ಕೂಡ ಬಂದಿದೆ. ಜೊತೆ ಬೋಟಿಂಗು ಸುಮಾರು ಟೂರಿಸಂ ಏನೇನು ಯೋಜನೆಗಳಿವೆ ಅದನ್ನು ಕೂಡ ಎಲ್ಲ ಕಡೆ ಜಾರಿ ಆಗ್ತದೆ. ಇದೇ ರೀತಿ ಎಲ್ಲಾ ಕ್ಷೇತ್ರಗಳಲ್ಲಿ ಈಗ NH ಇರ್ಬೋದು, NH ಕೂಡ ಸಾಕಷ್ಟು ಈಗ NH ನಮ್ಮ PW department ವತಿಯಿಂದ ಒಂದೊಂದು ಕ್ಷೇತ್ರಕ್ಕೆ 6 ಕೋಟಿ ಬಂದಿದೆ. ಅದನ್ನು ಕೂಡ ಕೆಲಸ ಎಲ್ಲ ಕಡೆ ಆಲ್ಮೋಸ್ಟ್ 90% ಎಲ್ಲ ಕಡೆ ಪ್ರಾರಂಭ ಆಗಿದೆ. NHAIದು ಕೂಡ ಕೆಲಸ ನಡೀತಾ ಇದೆ. ಈ ರೀತಿ ಎಲ್ಲ ಕೇಂದ್ರ ಸರ್ಕಾರದ ಯೋಜನೆ ಈಗ ತಮ್ಗೆ ಗೊತ್ತಿರ್ಬೋದು, ಏರ್ಪೋರ್ಟ್ ಕೂಡ ಈಗಾಗಲೇ ಏರ್ಲೈನ್ಸ್ ಕೂಡ ಪ್ರಾರಂಭ ಆಗಿದೆ. ಬೀದರ್ ಟು ಬ್ಯಾಂಗ್ಳೂರ್ ಫ್ಲೈಟ್ ಕೂಡ ಆಗಿದೆ, ನಿಮಗೂ ಕೂಡ ನಾನು ಹೇಳಿತ್ತು. ರೈಲ್ವೇಸ್ ಏನಿದೆ ನಮ್ಮ ಬೀದರ್ ಟು ಬ್ಯಾಂಗ್ಳೂರು ನಾವು ವಂದೇ ಭಾರತ್ ಮಾಡ್ಬೇಕಂದ್ರೆ ನಾನು ಮನವಿ ಇಟ್ಟಿದ್ದೀನಿ, ಅದು ಕೂಡ ಅವ್ರು ಪರಿಶೀಲಿಸ್ತಾ ಇದ್ದಾರೆ, ಅದನ್ನು ಕೂಡ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಜೊತೆ ಬೇರೆ ಯಾವುದೇ ಸ್ಪೆಷಲ್ ಟ್ರೈನ್ ಇರ್ಬೋದು, ಇವೆಲ್ಲಾನೇ ಕೂಡ ಎಲ್ಲಾ ಕ್ಷೇತ್ರಗಳಲ್ಲಿ ನಾವು ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿ ಜನರಿಗೆ ಏನು ಕೇಂದ್ರ ಸರ್ಕಾರದ ಯೋಜನೆಗಳಿದಾವೆ ಅವು ಮುಟ್ಸಕ್ಕೆ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆ ಮೊನ್ನೆನೇ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದು PMDK, ಇನ್ ಯಾರ್ಯಾರು ವಿಕಲಚೇತನರಿದ್ದಾರೆ, ಯಾರ್ಯಾರು ಹಿರಿಯರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಅವರಿಗೂ ಕೂಡ ಕೇಂದ್ರ ಸರ್ಕಾರದ ವತಿಯಿಂದ ಏನು ಉಪಕರಣಗಳು ಇರ್ತವೆ, ಹಿಯರಿಂಗ್ ಏಡು, ವೀಲ್ ಚೇರು, ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಕೂಡ ಅಸೆಸ್ಮೆಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಕೂಡ ಮುಂಬರುವ ದಿನಗಳಲ್ಲಿ ನಾವು ಅದನ್ನೆಲ್ಲ ನಾವು ವಿತರಣೆ ಮಾಡ್ತೀವಿ. ಈ ರೀತಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲ ಯೋಜನೆಗಳು ನಮ್ಮ ಜನರಿಗೆ ತಲುಪಿಸಬೇಕಂತ ಎಂಬುದೇ ನನ್ನ ಉದ್ದೇಶ. ಅದ್ರ ಜೊತೆ ವೈಯಕ್ತಿಕವಾಗಿ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರ್ತವೆ, ಪಂಚಾಯತ್ ಮಟ್ಟದಲ್ಲಿರ್ಬೋದು, ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿರ್ಬೋದು, ಯಾವುದೇ ಒಂದು ಮಟ್ಟ, ಯಾವುದೇ ಒಂದು ಚಿಕ್ಕ ಸಮಸ್ಯೆ ಇರ್ಬೋದು, ದೊಡ್ಡ ಸಮಸ್ಯೆ ಇರ್ಬೋದು, ನಾನು ಎಲ್ರಿಗೂ ನಾನು ಭೇಟಿ ಮಾಡಿ ಆ ಸಮಸ್ಯೆ ಆಲಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ತಾವು ಇತ್ತೀಚೆಗೆ ವಿಠ್ಠಪುರ ಗ್ರಾಮದ ಒಂದು ಮಾತೆ ಮಾಣಿಕೇಶ್ವರ ಆಶ್ರಮಕ್ಕೆ ಹೋಗಿದ್ರಿ. ಅಲ್ಲಿ ಕತ್ಲಿತ್ತು ಅಂತ ಶಾಂತಿಬಾಬು ಹೇಳಿದರು. ತಾವು ಏನೂ ಅನ್ನಲಿಲ್ಲ, ಬಂದು ಅದನ್ನು 12 ಗಂಟೆ ಒಳಗಾಗಿ ಹೈಮಾಸ್ಟ್ ಲೈಟ್ ಹಾಕಿದ್ರಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರಿಗೆ ಬೆಳಗ್ಗೆ ಮಾತಾಡಿದಾಗ ಹೇಳಿದರು.
ಹೌದು
12 ತಾಸಿನ ಒಳಗಾಗಿ ಹೈಮಾಸ್ಟ್ ಲೈಟ್ ಒಯ್ದು ಫಿಟ್ಟಿಂಗ್ ಮಾಡಿ ಮತ್ತು ಅವ್ರು ನಿಮಗೆ ಫೋನ್ ಮಾಡಿ ತಿಳಿಸಿದ್ರು ಅಂತ ನಾವು ಫಿಟ್ಟಿಂಗ್ ಮಾಡಿವಿ ಸರ್.
ಹೌದು
ಅವ್ರ ಅಪ್ಪಾಜಿ ಹೇಳ್ತಾ ಇದ್ರು, ನಾನು ಏನೂ ಕೇಳಿಲ್ಲ, ಬಟ್ ಡೈರೆಕ್ಟ್ ಬಂದರು, ಕತ್ಲು ಕಾಣ್ತಿತ್ತು, ಅವ್ರು ಹೋದ್ರು, ವಾಪಸ್ ಹೋದ್ರು, ಮತ್ತು 12 ಗಂಟೆದ ಲೈಟ್ ಬಂದಿದೆ ಅಂತ.
ಹೌದು.
ತಮಗೂ ಕೂಡ ಧನ್ಯವಾದ. ಜನಪರ ಕೆಲಸ ಮಾಡ್ತಕ್ಕಂಥ ಈಶ್ವರ ಸಾಗರ್ ಖಂಡ್ರೆ ಅವರಿಗೆ ಧನ್ಯವಾದ ಹೇಳ್ತೀವಿ. ಮತ್ತು ತಂದೆಯವರು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಾತನ್ನು ಕೂಡ ಅವರು ಕೂಡ ಹೇಳಿದರು. ಧನ್ಯವಾದ ಸರ್ ತಮ್ಮನ್ನು.
Thank you.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.